ಸರ್, ದರ್ಶನ್ ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನ್ ಕಾಣ್ತಾ ಇತ್ತು?
ಗೊತ್ತಿಲ್ಲ, ಪೊಲೀಸ್ನವರು ಏನ್ ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ ಶಾ ಹಾ
ನಮ್ನೇನ್ ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್ ಅಲ್ಲಿ.
ಆ
ಅಲ್ಲಿ ರೋಡ್ ಕೂಡ ಬ್ಲಾಕ್ ಮಾಡ್ಕೊಂಡು
ಜನಸಾಮಾನ್ಯ ರಿಕ್ಷಾಕ್ಕೆ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ.
ಗೊತ್ತಿಲ್ಲ ನನಗೆ. ನನ್ಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ರೆ ಬೇರೆ ಯಾರು ಬಂದು ನನ್ಗೆ ಹೇಳು ಹೇಳಿಲ್ಲ.
ಅದೇ ಬೆಳಿಗ್ಗೆಯಿಂದ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ ಸರ್, ಜನ ಹೇಳ್ತಾ ಇದ್ದಾರೆ ಸರ್,
ಸರ್, ಈಗ ಇದೇ ಸರ್ ಸರ್ ಸರ್
ಮೀಡಿಯಾದವ್ರು ಕೇಳ್ಕೊಂಡೆಲ್ಲ ನಾನು
ಅಲ್ಲ, ಜನರೇ ಹೇಳ್ತಾರೆ
ಅಲ್ಲ ಜನ ಹೇಳ್ತಾ
ಮಾಡೋಕ್ಕಾಗಲ್ಲ.
ಸರ್, ಜನ ಹೇಳ್ತಾರೆ ಸರ್ ಹೋಗಕ್ ಆಗ್ತಾ ಇಲ್ಲ
ಇದ್ದಾರೆ ಮೀಡಿಯಾದಲ್ಲಿ.
ಕೇಳಿ ಕೇಳಪ್ಪ, ಅಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು.
ಅಂತ.
ಸಾಮಾನ್ಯ ಜನ ಏನ್ ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್ ಈಗ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರು ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ತರದೊಂದು ನಡೆದಿದೆ, ಆ ತರದೊಂದು.
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು ಸರ್,
ನೋ,
ಹಾ
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ಕೇಳಪ್ಪ, ಈಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀರಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀರಿ. ಅದು ಏನು? I can't understand.
ಅಲ್ಲಲ್ಲ sir,
ಅಲ್ಲ sir,
ಅವ್ರಿಗೆ influence ಇದ್ದೇ ಇತ್ತು ಸರ್.
sir question is.
ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ.
ನೋಡ್ರಿ, ಬಿಜೆಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು, ಗೊತ್ತಾಯ್ತಾ? ಕಾನೂನು.